ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs. ಬರ್ರಿ, ಇವತ್ತು ನೋಡೋಣ ಏನೇನು ಆಗ್ತದ. ಇವತ್ತು ನಾನು ಟೈಮ್ ಭಾಳ, ಯಾಕಂದ್ರೆ ತಿಂತಾ ಇದ್ದೀನಿ. इसमें क्या है?
राइस है उसमें।
और सब्जी कहाँ है? हाँ, सब्जी।
दाल चावल को मिक्स करके पैक कर दिया। ಸರಿ, ಬಾಯ್. ಒಂದು ಕಡೆ ನಿಂತು ಹೋಗೇನು. ಇವತ್ತು ಚಿಕ್ಕಣ್ಣಗೆ ಸ್ವಲ್ಪ ಲೇಟೇ ಐತೆ ನೋಡ್ರಿ ಇವತ್ತು. ಚಿಕ್ಕು ಸ್ಕೂಲಿಗೆ ಹೋದ ನೋಡ್ರಿ, ಇವ ಇನ್ನ ಮನ್ಕೊಂಡಾನ. ಕೂಲರ್ದಾಗ ಈಗ ನೀರು ತುಂಬ್ಲಕತ್ತೀನಿ ನೋಡ್ರಿ ನಾ. ನೀರು ಹೊಂಟವ, ನೀರು ತುಂಬ್ಲಕತ್ತೀನಿ. ತೆಗ್ದಂದ್ರೆ ಮತ್ತೆ ಇದು ಪೈಪ್ ಹೋಗ್ಬಿಡ್ತದೆ. ಈಗ ನೀರು ತುಂಬ್ಕೊಲತ್ತೀನಿ ನೋಡ್ರಿ ನಾ. ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನೇನು ಸುದ್ದಿ ಅಂತ ಕಿಸೆ ನೋಡಮ್ಮಂತ. ಎಲ್ಲರಿಗೂ ಮೊಹರಂ ಹಬ್ಬದ ಶುಭಾಶಯಗಳು ಸಮಸ್ತ ನಾಡಿನ ಜನತೆಗೆ ಅಂಬಿಕಾ ಸಂತೋಷ್ ಕುಟುಂಬದ ಕಡೆ ನಿಂತ. ನೋಡ್ರಿ, ಇವತ್ತು ಆರಾಮಿಲ್ಲ ಅಂತ ಕೆಸೇನ್ರಿ ನಾ ಎದ್ದಿಲ್ಲ. 7 ಆಗ್ಯದ ಈಗ ಟೈಮ. ಎಲ್ಲರೂ ಲೇಟ್ ಆಗ್ಯಾರ. ಸಂತೋಷ್ ಈಗಿನ ಸ್ನಾನ ಮಾಡ್ಲಕತ್ತಾನ. ಚಿಕ್ಕ ಪಟ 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 ಕೈ ಕಾಲು ಮುಖ ತೊಗೊಂಡು ಕೆಸಿಂದ್ರ ಅವನು ರೆಡಿಯಾಗಿ ಹೋಗ್ಬಿಟ್ನು. ಮಿಕ್ಕಣಿನ ಮನ್ಕೊಂಡಾನ. ತೊಯ್ಯುತ್ತಿನ ಮನೆಗಿಂದು ಸಿಚುವೇಶನ್ ಹಿಂಗದ ನೋಡ್ರಿ. ಈಗ ಬಡ ಬಡ ಕೂಲರಿಗೆ ಪೈಪ್ ಹಚ್ಬಿಟ್ನಿ. ಸಂತೋಷ್ನ ಮೈ ತೊಕೊಲತ್ತಾನೆಲ್ಲ, ನೀರಿನ ಬಾಟಲ್ನು ಎಲ್ಲ ತುಂಬಬೇಕು. ಕಿಚನ್ನ ಮನೆ ನಿಮಗೆ ತೋರಿಸ್ತೀನಿ, ಫುಲ್ ಘಾಣನ್ ಘಾಣ ಇರ್ತದ ನೋಡ್ರಿ. ನೋಡಿ ಭಾಂಡೆ ನೋಡ್ರಿ, ಈಗ ಒಂದು ಡಿಗ್ಗಿ ಭಾಂಡೆ ಕೂತಾವ ಇಷ್ಟು ಅಲ್ಲಿದಲ್ಲಿ. ಮತ್ತಂದ್ರೆ ಇಲ್ಲೊಂದು ಸ್ವಲ್ಪ ಚಾ ಇಟ್ಟಿನ ಒಂದು ಇದ್ರಾಗ ಸಂತೋಷಾಗ. ಇಲ್ಲಿ ನೋಡಿ ಟಿಫಿನ್, ಎರಡು ಟಿಫಿನ್, ಇಲ್ಲೂ ಟಿಫಿನ್. ಇಲ್ಲಿ ನೋಡಿ ಪೂರಾ ಅದು ಕರಿಬೇವು ತೆಗೆದು ಹಾಗೆ ಅದ ಎಲ್ಲ. ಇದು ಅನ್ನ ಸಾರು ಮಿಕ್ಸ್ ಮಾಡಿ ನೈ ಕೊಟ್ಟಿನಿ ಚಿಕ್ಕಣಾಗ. ಮನೆ ನೋಡ್ರಿ ಈಗ ಹೆಂಗೆ ಮಾಡ್ಯಾನ ಸಂತೋಷ ಈಗ. ಇಲ್ಲಿ ನೋಡ್ರಿ, ಪೂರಾ ಘಾಣಂಗೆ ಘಾಣಿ ಎಬ್ಸನಿಗೆ ರೆಡಿ ಆಗ್ಲಕತ್ತಾನ. ಸಂತೋಷ್ನು ಚಾ ಕುಡ್ದೆ ನೋಡ್ರಿ, ಬಟ್ಲದ ಹಾಕೊಟ್ಟಿದ್ದೆ. ಅವನು ರೆಡಿ ಆಗ್ಯಾನ, ಈಗ ಹೋಲತ್ತಾನ ನೋಡ್ರಿ ಆಫೀಸಿಗೆ.
ಬಾಯ್.
ಸರಿ, ಹೋವ ಅಂದ್ರೆ ಬಾಯ್.
आज ಮಮ್ಮಿ ಜ್ವರ ಅದ ನೋಡ್ರಿ ಗಾಯ್ಸ್, ಫಿರ್ ಭಿ ಮಮ್ಮಿ ಇಲ್ಲಿ ಭಾಂಡೆ ತಿಕ್ಲತ್ತಾರ.
ಭಾಂಡೆ ನೋಡ್ರಿ, ಇವಿಸ್ ಭಾಂಡೆ ಅವ. ಮತ್ತೆ ನೋಡ್ರಿ, ಕವ್ವಿನ ಭಾಂಡೆ ಅವ, ಬುಟ್ಟಿ ತುಂಬ ಅವಿಸ್ ಅವ. ಇಷ್ಟು ಭಾಂಡೆನೇ ಭಾಂಡೆ ಅವ ನೋಡ್ರಿ. ಇಷ್ಟು ಭಾಂಡೆ ತಿಕ್ಕಿ ಮತ್ತಿನ್ನ ಬಟ್ಟೆ ಒಗೆದು ಸ್ನಾನ ಅದು ಮಾಡ್ಕೋಬೇಕು. ಇವತ್ತು ನಾನು ಮಿಕ್ಕು ಮನೆಗೆ ಇರ್ತೀವಿ, ಯಾಕಂದ್ರೆ ಸಂತೋಷ್ ಹೋಗ್ಯಾರ ಆಫೀಸಿಗೆ, ಚಿಕ್ಕು ಹೋಗ್ಯಾನ ಸ್ಕೂಲಿಗೆ. ಯಾಕಂದ್ರೆ ಒಂದು ಸ್ಕೂಲ್ छुट्टी ಇಲ್ಲ, ಸಂತೋಷ್ ಒಂದು ಆಫೀಸಿಗೆ छुट्टी ಇಲ್ಲ ನೋಡ್ರಿ. ನೀವು ಓದ್ಕೋತ ಕುಂದ್ರ ಮಮ್ಮ, ಹೋಗಿ.
ನನ್ನ ನೋಡ್ರಿ, ಈಗ ಎಲ್ಲ ಕೆಲಸ ಆಯಿತು. ಎಲ್ಲ ಬಾಂಡೆ ಗಿಂಡೆ ಎಲ್ಲ ತೊಳ್ಕೊಂಡು, ಎಲ್ಲ ಕಸ ಗುಡಿಸ್ದೆ, ಎಲ್ಲ ಹಾಸಿಗೆ ಎಲ್ಲ ಮಡ್ಚಿಟ್ಟು ಮಾಡಿ, ಇಷ್ಟು ಬಟ್ಟೆ ಒಕ್ಕೊಂಡ್ಬಿಟ್ಟು ನೋಡ್ರಿ. ಈಗ ಏನಿಲ್ಲ, ಬರೀ ಮನೆ ಒರೆಸ್ಕೋಬೇಕು, ಸ್ನಾನ ಮಾಡ್ಕೊಬಿಡ್ಬೇಕು. ನನ್ಗೆ ಡೇಟಾಗ ನನ್ಗೆ ಫುಲ್ ನಿತ್ರಾಣಿ ಬಂದಂಗೆ ಆಗ್ಲಕತ್ತದ. ಸೊ ಚಿಕ್ಕೋಣ ಸ್ಕೂಲಿಗೆ ಹೋಗೋಣ, ಮಿಕ್ಕೋಣ ಹೋಗಿಲ್ಲ. ಮಿಕ್ಕೋಲ್ ಈಕಿನ ಕೂಡ ಹುಡುಗಿ ಕೂಡ ಆಡ್ಲಕತ್ತಾನ. ಆಡಲಕ್ಕೆ ಬಿಡೋನ್ ಸುಮ್ ಬಿಟ್ಟಿನಿ. ಬಡ ಬಡ ಇವಿಷ್ಟು ಬಟ್ಟಿಗೆ ಒಣಗಕ್ಕೆ ಹಾಕಿ ಬಡ ಬಡ ಮನೆ ಒರೆಸ್ಕೊಂಡ್ಬಿಡ್ತೀನಿ. ಬಾಂಡೆ ನೋಡ್ರಿ, ಈಗ ಇಷ್ಟು ಈಗ ತೊಳ್ಕೊಂಡು ಇಟ್ಬಿಟ್ಟಿನಿ. ಈಗ ಫಸ್ಟಿಗೆ ಬಟ್ಟೆ ಒಣಗಿಸ್ಕೊತೀನಿ. ಎಲ್ಲ ಕೆಲಸ ಮುಗೀತು ನೋಡ್ರಿ ನಂದು. ಬೆಳಗ್ಗೆ ಚಿಕ್ಕು ಸಂತೋಷ ಹೋದ್ಬಾಕ ನಾನು ಮಿಕ್ಕು ಇಬ್ಬರು ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಟ್ಟಿವಿ. ಅವ್ನು ಮಕ್ಕೊಂಡಿದ್ದೆ ಹೆಂಗೆ, ನಾನು ಮತ್ತೊಂದು ಜೊತೆ ಮಕ್ಕೊಂಡ್ಬಿಟ್ಟು ಒಂದು ಸುಟ್ಟಿ ಇತ್ತು. ನನಗೆ ಒಟ್ಟು ಹೇಳೋಕ್ಕಾಗಲ್ಲ. ಮುಂಜಾನೆ ಬೊಕ್ಕು ಹೊಟ್ಟೆ ತ್ರಾಸ ಆಲತ್ತಿತ್ತು. ಒಂದು ಸೊನ್ ಬೊಕ್ಕು ಅಂದ್ರೆ ಬೊಕ್ಕು ತ್ರಾಸ ಆಲಕತ್ತಿತ್ತು. ಮೊಹರಮ್ ಒಂದು ಬೇರೆ ಅದ, ಏನಾರೇ ಮಾಡ್ಬೇಕಂದ್ರೆ ಏನೂ ಮಾಡೋದನ್ನೂ ಆಗಲಿಲ್ಲ ನನ್ನ ಕೈನಿಂದ. ಸೊ ಮಿಕ್ಕು ಸಂಗಟ ಮಕ್ಕೊಂಡು ಮಕ್ಕೊಂಡು ಸಾಕಾಗ್ಬೇಕು. ಮತ್ತೆ ಎದ್ದು ಕೆಸಿನ ಇಷ್ಟು ಭಾಂಡೆ ಅದು ತೆಗ್ದು, ಅದು ಇಬ್ಬರು ಕಲ್ತು ಕೆಸಿನ ಫಸ್ಟ್ ಚಾರಸ್ ತಿಂದೆವು. ತಿಂದ ಕೆಸಿನ ಬಾಂಡೆದು ತಿಕ್ಕಿ, ಎಲ್ಲ ಕಸ ಗಿಸ ಮಾಡಿ, ಎಲ್ಲ ಹಾಸಿಗೆ ತೆಗೆದು, ಎಲ್ಲ ಮಾಡಿ, ಬಟ್ಟೆ ಒಗ್ದು ಎಲ್ಲ ಮಾಡಿ ಆರಾಮ್ಸೆ ನಿಶ್ಚಿಂತಿ ಕೂತಿ ನೋಡ್ರಿ. ಆಕಿ ಹುಡುಗಿ ಕೂಡ ಆಡ್ಲತ್ತಾನ, ಒಂದು ಸುಟ್ಟಿ ಅದ. ಹೊರಗೆ ಬಟ್ಟೆ ಹಾಕ್ಬೇಕಂದ್ರೆ ಅವ್ರ ಬಾಜುದವ್ರು ಹಾಕ್ಯಾರ ಬಟ್ಟೆ. ಅದಕ್ಕೆ ನಾನು ಸುಮ್ಮ ಗಪ್ಪ ಬಿಟ್ಟೆನ. ಹೋಗಲ್ಲ ಬಿಡು, ಅದು ಹಾಕು, ಅವ್ರು ಒಣಗ್ಬೇಕು, ಮತ್ತು ಆಮ್ಯಾಗ ಹಾಕ್ತಾರೆ ಐತೆ ಅನ್ಕೆಸಿನ್ ಬಿಟ್ಟಿನಿ. ಸಾಕೈತೆ. ಈಗ ಅವ ಬಂದ ಬಳಕ ಏನ್ರ ಈಗ ಅಡುಗೆ ಮಾಡ್ತೀನಿ. ಒಂದು ಸ್ವಲ್ಪ ಸಜ್ಜಕ್ ಮಾಡ್ಬೇಕಲ್ಲತ್ತೀನಿ, ಹಾಲು ಗರಂ ಮಾಡಿ ಬಿಟ್ಬಿಡ್ಬೇಕಂತ ಅಲ್ಲಕತ್ತೀನಿ ನೋಡ್ರಿ. ಈಗ ಭೀ ನನ್ನ ಮನಸ್ಸು ಹೆಂಗಲ್ತ, ಸುಮ್ಮ ಗಪ್ಪ ಮಕ್ಕೋ ಹಿಂಗೆ ಅನಿಸ್ಲತ್ತ. ಅಷ್ಟು ತ್ರಾಸ ಅಂದ್ರೆ ತ್ರಾಸ ಆಗ್ಲಕತ್ತದ ನನಗೆ. ಎಲ್ಲಿ ಒಂದು ಸೊನ್ನೆ ನನಗೆ ಹೊಟ್ಟೆ ಒಂದು ಭಾಳ ಭಯಂಕರ ಬ್ಯಾನ. ಅದ್ರಾಗ ಬೇರೆ ನನಗೆ 4-5 ದಿನ ಆದ್ಬಾಗ ಡೇಟ್ ಆಗ್ಯದಲ್ರಿ. ಹಂಗತ್ತ ನಂಗೆ 10 ಇಲ್ಲ 11 ತಾರೀಕು ಆತದ. ಆದ್ರೆ ಈ ಬೊಕ್ಕು ದಿನ ಆಗ್ಬೇಕೈತಲ್ಲ, ಜಾಸ್ತಿ ಪೇನ್ ಕೊಡ್ಲಕತ್ತದ ಹೊಟ್ಟೆ ನನಗೆ. ಇದೇನು ನಾಚ್ಕೋ ವಿಷಯ ಅಲ್ರಿ, ಇದೇನೆಲ್ಲ ನ್ಯಾಚುರಲ್ ಅದ, ಹೌದಿಲ್ಲ? ಇದು ದೇವ್ರು ಕೊಟ್ಟಿದ್ದದ, ಹೌದಿಲ್ಲ? ತೋ ನೋಡ್ತೀನಿ ರೀ ನಾ ಈಗ ಏನೇನು ಮಾಡಬೇಕು ಏನೇನಿಲ್ಲ. ನನಗೆ ಈಗ ಹೇಳಂಗೆ ಏನು ಮಾಡಂಗೆ ಆಗಲ್ಲಾಗ್ಯದ, ಮನಸ್ಸೇ ಏನು ಮಾಡಂಗೆ ಆಗಲ್ಲಾಗ್ಯದ. ಒಂದು ಸ್ವಲ್ಪ ಹೊತ್ತು ಕೂತಿ ಆಮ್ಯಾಗ ಮಾಡ್ತೀನಿ. ಮತ್ತು ಚಿಕ್ಕಣ್ಣ ಬರೋ ಟೈಮ್ ಆಗ್ತದಲ್ಲ, ಅವಾಗ ಮಾಡ್ತೀನಿ. ಏನು ಚಪಾತಿ ಗಿಪಾತಿ ಮಾಡಲಿ, ಏನು ಸಜ್ಜಕ್ ಮಾಡಲಿ, ಏನು ಮಾಡಲಿ ಗೊತ್ತಾಗಲ್ಲಾಗ್ಯದ. ಒಂದಿಷ್ಟು ಬಟ್ಟೆ ಅವನು ಎಲ್ಲ ಮಡ್ಚಿಡಬೇಕು, ಸಂತೋಷನ ಬಟ್ಟೆ ಪ್ರೆಸ್ಸಿಗೆ ಕೊಡಬೇಕು. ನೋಡ್ತೀನಿ ಏನೇನು ಆಗ್ತದೆ ಏನೇನಿಲ್ಲ. ನನಗರೆ ಫುಲ್ಲು ಸುಸ್ತಾಗ್ಲತ್ತದ ನೋಡ್ರಿ. ನಮ್ಮ ಇಕ್ಕಣ್ಣ ಬಂದ ನೋಡ್ರಿ, ಆಟ ಆಡ್ನು ಬಂದನ. ಅವನು ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಮಾಡಿಸ್ಕೊಂಡು ಆಟ ಆಡಕ್ಕೆ ಹೋಗಿದ್ದ. ಈಗ ಆಟ ಆಡ್ ಬಂದ. ಮುಖ ನೋಡ್ರಿ ಪೂರಾ ಹ್ಯಾಂಗೆ ಮಾಡ್ಕೊಂಡ್ ಬಂದನ್, ಪೂರಾ ಬೆವರ್ ಬೆವರ್.
ಏನು ಕೆಲಸ ಮಾಡಲಿ ಅರ್ಥ ಆಗಲ್ಲ. ಇಬ್ರು ಕಲ್ತು ಮಕ್ಕೊಂಬ ಈಗ ಆರಾಮ್ಸೆ. ಬೇಡ, ಹೆಂಗೆ ಮಾಡ್ತಾರೆ ನೋಡ್ರಿ. ನೋಡ್ರಿ, ಈಗ ಚಿಕ್ಕು ಮಿಕ್ಕು ಕಲ್ತ್ ದಿನ ಸ್ನಾನ ಮುಗಿಸ್ಕೊಂಡಾರ. ಈಗ ದೇವ್ರಿಗೆ ಪೂಜೆ ಮಾಡತ್ತಾರೆ. ಯಾಕಂದ್ರೆ ನಾ ಮಾಡಪ್ಲೇ ಇಲ್ಲಲ್ಲ, ಅದಕ್ಕೆ ಅವರಿಗೆ ಮಾಡಪ್ಪ ಅಂದಿನಿ. ಅವ್ರು ಬರತ್ತಾನೆ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದ. ಇಬ್ಬರು ಬಂದಾರ. ಈಗ ಸ್ನಾನ ಗೀನ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗ್ಯಾರ. ತಮ್ಮ ತಮ್ಮೆ ಬಟ್ಟೆ ಎಲ್ಲ ಹಾಯ್ಕೊಂಡು ರೆಡಿಯಾಗಿ ಈಗ ದೇವ್ರಿಗೆ ಪೂಜೆ ಮಾಡತ್ತಾರ ನೋಡಿ. ಏ ಬಿಡು ಮಮ್ಮ. ಇವತ್ತು ಮೊಹರಮ್ ಅದ ಅಲ್ರಿ.
ಎಲ್ಲರಿಗೂ ಮೊಹರಂ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಮೊಹರಂ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಮೊಹರಂ ಹಬ್ಬದ ಶುಭಾಶಯಗಳು. ಎಲ್ಲರೂ ಚಂದ ಮಾಡ್ರಿ ಮನ್ಯಾಗ ಮೊಹರಂ.
ನೋಡ್ರಿ, ಮಧ್ಯಾಹ್ನ ಉಳ್ಳಕ ಚಜ್ಕ ಮತ್ತಂದ್ರೆ ಹಾಲು ಮಾಡಿ ನೋಡ್ರಿ. ಬೇರೆದೇನು ನನಗೆ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ನನಗೆ ಆಗಲಾಗ್ಯದ ಕೆಲಸ ಮಾಡೋದು. ಸಂತೋಷ್ನು ಆಫೀಸ್ಗೆ ಹೋಗ್ಯಾರ. ಹಂಗಂತ ಕೇಸಿನ ಈಗೇನು ಮಧ್ಯಾಹ್ನ ಅವ್ರಿಗೆ ಊಟಕ್ಕೆ ಚಜ್ಜಕ ಮತ್ತಂದ್ರೆ ಹಾಲು, ಬಿಸಿ ಬಿಸಿ ಹಾಲು ಚಜ್ಜಕ್ ಮಾಡೀನಿ ನೋಡ್ರಿ ಅವರಿಗೆ.
ಬರ್ರಿ ಊಟ ಮಾಡಮಿ ಸಜ್ಜಕ.
ಹೆಂಗಾಗ್ಯದ ಮಮ್ಮ ಚಜ್ಜಕ್? ಹಾಲು ಹಾಯ್ಕೊಂಡು ತಿನ್ರು ಅಂದ್ರೆ ವಲ್ಲತ್ತ, ತುಪ್ಪ ಇಲ್ಲಲ್ರಿ, ಹಾಲು ಹಾಯ್ಕೊಂಡು ಉಂಡ್ರು ಅನ್ನೋ ವಲ್ಲಲ್ಲತ್ತಾರ ನೋಡ್ರಿ ಇಬ್ರು. ಒಣದ ಹಂಗೆ ತಿಂತೀನಲ್ಲತ್ತಾರ ನೋಡ್ರಿ ಅವ್ರು. ನಾ ಒಂದು ಸ್ವಲ್ಪ ಹಾಲು ಹಾಯ್ಕೊಂಡಿನಿ. ಒಣದದ ಮತ್ಲಬ್ ತುಪ್ಪ ಇಲ್ಲ ಹಾಲಿಲ್ಲ ಅಲ್ಲತ್ತೀನಿ.
ತುಪ್ಪಾಲ ಮುಂದಿನ ಸಲ ಉಳ್ಳಿಂತದ.
ಹ್ಞೂ, ಸರಿ, ತಿನ್ರಿ. ಇಬ್ಬರದು ಊಟ ಐತಿ ಈಗ. ಇಬ್ರು ಮನ್ಕೊಲಕತ್ತಾರ. ಚಿಕ್ಕ, ಹಂಗೆ ಮಾಡಬಾರ್ದು ನೋಡಿ. ಮಾರಿ ಮ್ಯಾಗ ಹೆಂಗೆ ಕೌದಿ ಹಂಗೆ ಮುಚ್ಕೊಂಡ ನೋಡ್ರಿ ಅವಾಗ. ಚಲೋ, ಇಬ್ರು ಈಗ ಒಂದು ತಾಸು ಮಕ್ಕೋರಿ. ಏನು 3:40 ಹಂಗೆ ಆಲತ್ತದ್ರಿ ಟೈಮ್. 5ಕ್ಕೆ ಹಂಗೆ ಎಬ್ಬಸ್ತೀನಿ. 5:30 ಅವ್ರು ಹೋಗ್ತಾರೆ ಟ್ಯೂಷನ್ಗೆ. ಚಲೋ, ಮನ್ಕೋರಿ ಸ್ವಲ್ಪ ಹೊತ್ತು. ಹಂಗೆ ಮಾಡಬಾರ್ದು. ನೋಡ್ರಿ, ನಮ್ದು ಇಬ್ರು ಸಾಬನ್ ಮನ್ಕೊಂಡಿದ್ರು. ಈಗ ಅಂದ್ರೆ ಅವ್ರಿಬ್ರು ಟ್ಯೂಷನ್ಗೆ ಹೋಗ್ಲಕತ್ತಾರ ನೋಡ್ರಿ. ಈಗ ಏನೋ ಹೋಮ್ವರ್ಕ್ ಕಳ್ಸ್ಯಾರತ್ತವ್ರ ಮೇಡಮ್ ಗ್ರೂಪ್ನ್ಯಾಗ. ಒಂದೊಂದು ದಿನ ಫೋನ್ ಒಯ್ತಾರೆ, ಒಂದೊಂದು ದಿನ ಬಿಟ್ಟು ಹೋಗ್ತಾರೆ ನೋಡ್ರಿ ಅವ್ರ ಮನ್ಯಾಗ. ಹೋಗಿ ಮಮ್ಮ, ಟೈಮ್ ಆಗ್ಲಕತ್ತದ. ಮಿಕ್ಕು, ಚಾವ್ ಮಾಡಬೇಡ, ಚಂದ ಓದಿ. ಏನು ಹೇಳ್ತೀನಿ? ಚಿಕ್ಕ ಜಸ್ಲಿನ್ ದೀದಿಗಳು ನೀ ಬುಕ್ಕಳಷ್ಟು ಹೋಮ್ವರ್ಕ್ ಹಾಕಂತ ಹೇಳು. ಏನು ಹೇಳ್ತೀನಿ? ಹಾಂ, ಏನು? ಬಾಯ್ ಮಮ್ಮ ಇಬ್ಬರಿಗೂ. ಚಿಕ್ಕ, ಬಾಯ್.
ಬಾಯ್.
ಚಾವ್ ಮಾಡಬೇಡ್ರ ಮಮ್ಮ. ಏನಾಯ್ತು? ಒಂದು ಕಡೆಗೆ ಹೋಗ್ರ್ಯಾ? ಹಾಂ, ಒಂದು ಕಡೆಗೆ ಹೋಗ್ರ್ಯಾ ಮಮ್ಮ? ಬಾಯ್.
ಇಲ್ಲಿ ನೋಡ್ರಿ, ಯಾರೋ ಬಲೂನ್ಗಳು ಹಾಕ್ಯಾರ. ಬಟ್ಟೆ ಒಣಗ್ಸಕ್ ಬಂದಿದ್ವಿ ನಾನು ಶಿವನ್ಯ ಇಬ್ರು ಕಲ್ತು. ದೇಖ್ ಶಿವನ್ಯ.
कितने क्यूट लगते हैं।
ಹಾಂ, ಯಾರೋ ಹಾರ್ಸ್ಯಾರ ನೋಡ್ರಿ. ಇದ್ರದ್ದು ಹಾರ್ಟ್ ಸಿಂಬಲ್ ಇರ್ತಾವಲ್ರಿ, ಅವು ಹಾಕ್ಯಾರ ನೋಡ್ರಿ. ಅವ್ರಾಗ ಎಷ್ಟು ಚಂದ ಕಾಣಿಸ್ಲತ್ತಾವ ನೋಡ್ರಿ. ಈಗ ನಾ ಬಟ್ಟೆ ಒಣಗ್ಸಕತ್ತೀನಿ. ನಮ್ಮ ಕ್ಯಾಮ್ರಾಮನ್ ಯಾರು ಅಂದ್ರೆ ಶಿವನ್ಯ ಅಂತ ಅವರೆಲ್ಲ ಬಟ್ಟೆ ತಕೊಂಡ್ರ, ಅದಕ್ಕೆ ಈಗ ನಾ ಬಟ್ಟೆ ಹಾಕಕತ್ತೀನಿ ನೋಡ್ರಿ. ಅಣ್ಣ ಹೋಗ್ಯಾರ ಟ್ಯೂಷನ್ಕ. ನಾ ನೋಡ್ರಿ ಈಗ ಇಷ್ಟು ಬಟ್ಟೆ ಒಕ್ಕೊಂಡ್ಬಿಟ್ಟೇನಿ. ಇಷ್ಟು ಒಕ್ಕೊಂಡು ಕಿಸೆಯಿಂದ ಒಣಗಿಸ್ಬಿಟ್ಟಿನಿ ನೋಡ್ರಿ. ಈಗ ಅಲ್ಲಿ ನಿಂತ ಇಲ್ಲಿ ತನ ಅವರು ಚಿಕ್ಕು ಮಿಕ್ಕು ಇಬ್ರು ಟ್ಯೂಷನ್ಗೆ ಹೋಗ್ಯಾರ. ಶಿವನ್ಯ ಫೋನ್ ಆಕಿನೂ ಆಟ ಆಡಕ್ಕೆ ಹೋಗ್ಬಿಟ್ಳು. ಅವ್ರ ಮಮ್ಮಿ ಒಣಗಿಸಿ ಬಟ್ಟೆ ಮಾಡ್ತಾವ್ರೆ ಸುಮ್ಮನೆ ಎಲ್ಲ ಅಂತ ಕಿಸೆನ ಗಪ್ಪ ಬಿಟ್ಟ. ಸೊ ಈಗ ಇಷ್ಟು ಬಟ್ಟೆ ಒಣಗಿಸಿ ನೋಡ್ರಿ ನಾ ಈಗ. ನಾನು ನೋಡ್ರಿ ಈಗ ಬಟ್ಟೆ ಅದು ಎಲ್ಲ ಒಣಗಿಸಿ ಬಂದು ಈಗ ಚಪಾತಿಗೆ ಹಿಟ್ಟು ನಾದ್ಕೋಬೇಕಂತಲ್ಲಕತ್ತೀನಿ. ಇಲ್ಲಾಂದ್ರೆ ಮತ್ತು ಸ್ವಲ್ಪ ಸಜ್ಜಕ ಹಾಲು ಗರಂ ಮಾಡಿಟ್ಟಿನಿ. ಈಗಂದ್ರೆ ಹಿಟ್ಟು ನಾದ್ಕೋತೀನಿ ನಾ. ನೋಡ್ರಿ, ಈಗ ನಮ್ಮ ಅಣ್ಣದವ್ರು ಇಬ್ರಿಗೆ ಟ್ಯೂಷನ್ಗೆ ಹೋಗಿ ಬಂದ್ಬಿಟ್ರು. ಟ್ಯೂಷನಿಂದ ಬಂದಾರ. ಮತ್ತು ಅವ್ರ ಪಪ್ಪನ ಬಟ್ಟೆನೂ ಒಂದು ಪ್ರೆಸ್ ಮಾಡ್ಕೊಂಬಂದು ಅದನ್ನು ಮಾಡ್ಕೊಂಬಂದ್ರು. ಅವ್ರು ಬರತನ ನೋಡ್ರಿ, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಕೊತ್ತಂಬರಿ ಪುದೀನ ಸೋಸ್ಕೊಳಕತ್ತೀನಿ ನೋಡ್ರಿ. ಹಿಟ್ಟನ್ನು ಎಲ್ಲ ನಾದ್ ಮಾಡಿ ಆರಾಮ್ಸೆ ಇಟ್ಬಿಟ್ಟಿನಿ. ಈಗ ಏನಿಲ್ಲ, ಇಷ್ಟು ಸೋಸಿ ಬಡ ಬಡ ಈಗ ಪಲ್ಯ ಮಾಡ್ಕೋಬೇಕಲ್ಲತ್ತೀನಿ. ಗೋಬಿ ಪಲ್ಯ ಚಪಾತಿ ಮಾಡ್ಕೋತೀನಿ. ಇವರಿಬ್ಬರು ಒಂದು ಸ್ವಲ್ಪ ಮಾನ್ಕೆ ತಿಂದು ಓದ್ಕೋತ ಕುಂದಿರ್ತಾರೆ. ಏನು ಹೇಳ್ತೀನಿ ಕೇಳಿಸ್ಲತ್ತದಿಲ್ಲ ನಿಮ್ಮಿಬ್ಬರಿಗೆ? ಮಾನ್ಕೆ ತಿಂದು ಏನು ಮಾಡ್ತೀರಿ ಇಬ್ರು ನೀವು?
हैप्पी पढ़ाई।
ಹಾಂ.
पढ़ाई पढ़ाई।
ಹಾಂ, ಆರಾಮ್ಸೆ ಕೂತ್ ಕೇಸಿಂದ ಓದ್ಕೋತ ಕುಂದರ್. ಏನು ಹೇಳ್ತೀನಿ? ಹಾಂ, ಸರಿ.
मेरा नहीं है।
ಇಲ್ಲಿ ನೋಡ್ರಿ, ಇಬ್ರು ಸಾಬರ ಓದ್ಕೋತ ಕೂತಾರ. ಟ್ಯೂಷನಿಂದ ಬಂದರು, ಮಾವಿನಕಾಯಿ ತಿಂದು ಜರ ಆಟ ಆಡಿದ್ರು. ಆಟ ಆಡ್ಕೇಸಿಂದ್ರ ಈಗ ಓದ್ಕೋತ ಕುಂತಾರ ನೋಡ್ರಿ ಇಬ್ರು ಕಲ್ತು. ಈಗ ನಾ ಏನು ಮಾಡೀನಿ ಅಂದ್ರೆ ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ ಹೊಳ್ಕೊಂಡು, ಒಂದು ದೊಡ್ಡ ಟಮಾಟೆ ಹೊಳ್ಕೊಂಡು, ಟಮಾಟೆ ಅಂತೂ 100 ರೂಪಾಯಿ ಕಿಲೋ ಆಗಿಬಿಡ್ಲಕತ್ತದ ನೋಡ್ರಿ ದಿಲ್ಲಿದಾಗ. ಒಂದೇ ಹೊಳ್ಕೊಂಡಿನಿ ದೊಡ್ಡದಿಷ್ಟು ದೊಡ್ಡ ಟಮಾಟೆ, ಒಂದು ಉಳ್ಳಾಗಡ್ಡಿ, ಸ್ವಲ್ಪ ಮೆಣ್ಸಿನ್ಕಾಯಿ, ಮತ್ತಂದ್ರೆ ಗೋಬಿ ನೀರು ಕೊಯ್ದಿಟ್ಟಿದ್ರೆ ಇನ್ನೊಮ್ಮೆ ನೀರಾಗ ತೊಳ್ಕೊತೀನಿ ರೀ. ಅದಕ್ಕೀಗ ಇವು ಆಮ್ಯಾಗ ಸೋಸ್ಕೋತೀನಿ. ಪಲ್ಯಕ್ಕೆ ಇಟ್ಟು ಬಂದು ಆಮ್ಯಾಗ ಸೋಸ್ಕೋತ ಕುಂದಿರ್ತೀನಿ. ಈಗ ಇವರಿಬ್ರು ಓದ್ಕೋತ ಕುಂತಾರ ನೋಡ್ರಿ. ಮಮ್ಮ, ನೀ ಏನು ಮಾಡಕತ್ತಿ ಚಿಕ್ಕು? ಹಾಂ ಮಿಕ್ಕು, ನೀನು?
दो बैलों की कथा।
दो बैलों की?
दो बैलों की कथा।
दो बैलों की कथा. अच्छा, ಮಾಡು ಮಾಡು ಮಾಡು, ಸರಿ ಮಾಡು.
ಇದ್ರಾಗ ಎರಡು
ಎತ್ತುಗಳು ಇರ್ತಾವ.
ಎತ್ತುಗಳು ಇರ್ತಾವ. ಅವ್ರ ಹೆಸರು ಇರ್ತದ ಹೀರಾ ಮತ್ತು ಮೋತಿ.
ಏನಿರ್ತದ?
ಹೀರಾ ಮೋತಿ ಇರ್ತದ.
ಹೀರಾ ಮೋತಿ. ಸರಿ ಸರಿ ಸರಿ, ಬರಿ ಈಗ ನೀ ಬರಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅವನಿಗೆ ಕೇಳಿದ್ರೆ ಪೂರಾ ಡೀಟೇಲ್ದಾಗೆ ಹೇಳ್ತಾನೆ ರೀ ಅವ ಎಲ್ಲ.
डिटेल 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 आ जा डिटेल। हाँ, दो बैलों की कथा। हीरा मत मोती। ಇಷ್ಟು ದೊಡ್ಡದು ಚಾಪ್ಟರ್ ಅದ.
ಸರಿ ಸರಿ, ಮಾಡಿ ಮಾಡಿ. ಸರಿ ಸರಿ, ಮಾಡಿ ಮಾಡಿ.
ನೋಡ್ರಿ, ಗೋಬಿ ಪಲ್ಯ ಮಾಡ್ಲಕತ್ತೀನಿ. ಅದ್ರಗೋಸ್ಕರ ಗೋಬಿ ಎಲ್ಲ ಹುಳ್ಕೊಂಡು ಇಟ್ಕೊಂಡಿನಿ, ಚಂದ ತೊಳ್ಕೊಂಡು ಇಟ್ಕೊಂಡಿನಿ. ಮತ್ತು ಟಮಾಟೆ, ಮೆಣ್ಸಿಗೆ, ಉಳ್ಳಾಗಡ್ಡಿ ತೊಗೊಂಡಿನಿ. ಆ್ಯಸ್ it is ಎಲ್ಲ ಮಸಾಲೆ ತೊಗೊಂಡಿನಿ. ಮತ್ತಂದ್ರೆ ಮೂರು ತತ್ತಿ ತೊಗೊಂಡಿನಿ ನೋಡ್ರಿ. ಅಂಡ ಗೋಬಿ ಮಾಡ್ಲಕತ್ತೀನಿ. ಅದ್ರ ಮ್ಯಾಗ ಫುಲ್ ಖರ್ಖರ್ ಆಗ್ಯಾವ ನೋಡಿ ನೀನು ಕೊಯ್ದಿದ್ದಕ್ಕೆ. ಈಗ ಬೊಗಣ್ಯಾಗ ನಾನು ಎಣ್ಣೆ ಹಾಕೊಂಡಿನಿ. ಈಗ ಬಡ ಬಡ ಈಗ ನಾನು ಉಳ್ಳಾಗಡ್ಡಿ ಮತ್ತು ಮೆಣ್ಸಿಕಾಯಿ ಹುಳ್ಕೊಂಡಿನಲ್ರಿ, ಇದು ಹಾಕ್ತೀನಿ ರೀ ಇದ್ರಾಗ. ನೋಡ್ರಿ, ಈಗ ಉಳ್ಳಾಗಡ್ಡಿ ಚಂದನಿಗೆ ಫ್ರೈ ಆಗ್ಲಕತ್ತದ. ಇದು ಫ್ರೈ ಆದ ಬಳಿಕ ಎಲ್ಲ ಮಸಾಲೆದು ಹಾಕ್ತೀನಿ. ಮೊನ್ನೆ ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದು ನೋಡಿ, ಇದಿಷ್ಟು ಅದ, ಇದಿಷ್ಟು ಇದ್ರಾಗ ಹಾಕ್ಬಿಡ್ತೀನಿ. ಮತ್ತಂದ್ರೆ ಎಲ್ಲ ಮಸಾಲೆ ಟಮಾಟೆ ಹಾಕಿ ಚಂದ ಫ್ರೈ ಮಾಡ್ಕೊಂಡು ಆಮೇಲೆ ಗೋಬಿ ಹಾಕ್ತೀನಿ. ನಾನು ನೋಡ್ರಿ ಇದ್ರೊಳಗೆ ಈಗ ಅಳ್ಳ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿನಿ, ಮತ್ತಂದ್ರೆ ಅರ್ಶಿಣ ಪುಡಿ ಹಾಕೊಂಡಿನಿ, ಮಸಾಲೆ ಖಾರ, ಮತ್ತಂದ್ರೆ ಅದೇನು ಮೊನ್ನೆ ತಂದಿದ್ದ ಫಿಶ್ ಮಸಾಲೆ ಇತ್ತಲ್ರಿ, ಅದು ಸ್ವಲ್ಪ ಹಾಕೊಂಡಿನಿ, ಮತ್ತಂದ್ರೆ ಖಾರದ ಪುಡಿ ಹಾಕೊಂಡಿನಿ, ಮತ್ತಂದ್ರೆ ಉಪ್ಪು ಹಾಕೊಂಡಿನಿ. ಇದಕ್ಕೆ ಚಂದ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ. ಈಗ ನೋಡ್ರಿ, ಮಸಾಲೆ ಎಲ್ಲ ಚಂದ ಮಿಕ್ಸ್ ಆಗ್ಯದ, ಚಂದ ಎಣ್ಣೆ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗ್ಯದ. ಟಮಾಟೆ ಹಾಕ್ತೀನಿ ಇದಕ್ಕೆ, ಮತ್ತಂದ್ರೆ ಗೋಬಿ ಹಾಕಿ ಫ್ರೈ ಮಾಡ್ಕೋತೀನಿ. ಈಗ ಟಮಾಟೆ ಮಸಾಲೆ ಎಲ್ಲ ಹಾಕಿ ಗೋಬಿ ಹಾಕಿ ಚಂದ ಮಿಕ್ಸ್ ಮಾಡ್ಕೊಂಡಿನಿ ರೀ. ಒಂದು 5 ನಿಮಿಷ ಇದಕ್ಕೆ ಏನು ಮಾಡ್ತೀನಿ, ಸ್ಲೋ ಗ್ಯಾಸ್ ಮ್ಯಾಗ ಮಾಡಿ ಆಮ್ಯಾಗ ಒಂದು 5 ನಿಮಿಷ ಸ್ಪೀಡ್ ಗ್ಯಾಸ್ ಮ್ಯಾಗ ಇಟ್ಕೆಸಿನ ಪಲ್ಯ ರೆಡಿ ಆಗ್ತದೆ ನೋಡ್ರಿ. ಆಮ್ಯಾಗ ಚಪಾತಿ ಲಟಾಸ್ಕೊತೀನಿ. ಪಲ್ಯ ನೋಡ್ರಿ ಎಷ್ಟು ಚಂದ ಕುದಿಲಿತ್ತ, ಸ್ಮೆಲ್ನು ಮಸ್ತ್ ಹೊಂಟದ. ಇನ್ನೊಂದು ಸ್ವಲ್ಪ ಕುದಿಲಿದು ಇಷ್ಟು ನೀರು ಆಣಿಸಿ ಏನು ಮಾಡ್ತೀನಿ ರೀ, ಈ ಮೂರು ತತ್ತಿ ಅವಲ್ರಿ ಇದ್ರಾಗ ಹಾಕ್ಬಿಡ್ತೀನಿ. ಯಾಕಂದ್ರೆ ಪಲ್ಯ ಸ್ವಲ್ಪ ಅದಲ್ರಿ, ಹಂಗಾರೆ ಮೂರೇ ತತ್ತಿ ಹಾಕ್ಲಕತ್ತೀನಿ ಇದ್ರಾಗ. ಫಟಾಫಟಿಗೆ ಅಂಡ ಗೋಬಿ ರೆಡಿ ಐತಂದ್ರೆ ಒಂದು ಸ್ವಲ್ಪ ರೈಸ್ ಮಾಡ್ತೀನಿ, ಆಮ್ಯಾಗ ಚಪಾತಿ ಮಾಡ್ಕೊತೀನಿ. ಸಂತೋಷ್ ಅವ್ರು ಬರ್ತಾರಲ್ಲ ಹೆಂಗೆ ಅವಾಗ ಮಾಡ್ಕೊಂಡ್ಬಿಡ್ತೀನಿ. ಈಗ ಮೂರು ತತ್ತಿ ಒಡೆದು ಹಾಕ್ಬಿಡ್ತೀನಿ ಇದ್ರಾಗ. ನೀವು ಒಂದ್ಸಲ ನಿಮ್ಮ ಮನ್ಯಾಗ ಮಾಡ್ಕೆಸಿನ ನೋಡಿ, ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗ್ತದ. ನೀವು ನೋಡಿ ಅಂದ್ರೆ ಇದ್ರಾಗ ಒಟ್ಟ ನೀರು ಇಡ್ಬಾರ್ದು, ಗೋಬಿ ಪಲ್ಯ ಫುಲ್ ಆಣಸ್ಕೊಂಡು ಆಮ್ಯಾಗ ಇದ್ರಾಗ ನೀವು ತತ್ತಿ ಒಡೆದು ಹಾಕ್ಬೇಕು ನೋಡ್ರಿ. ಭಾರಿ ಅಂದ್ರೆ ಭಾರಿ ಟೇಸ್ಟಿ ಇರ್ತದೆ. ನೀವು ಒಂದ್ಸಲ ಮಾಡಿ ನೋಡ್ರಿ ನಿಮ್ಮ ಮನ್ಯಾಗ. ನಾನು ನೋಡ್ರಿ ಈಗ ಇಷ್ಟು ಚಂದ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿನಿ. ಗ್ಯಾಸ್ನು ಸ್ಪೀಡೇ ಅದ ನೋಡ್ರಿ. ಒಂದೆರಡು ನಿಮಿಷ ಇದಕ್ಕೆ ಹಿಂಗೆ ಹೈ ಫ್ಲೇಮ್ನಾಗ ಇಟ್ಕೆಸಿಂದ್ರ ಆಮ್ಯಾಗ ಇದಕ್ಕೆ ಇಳಿಸ್ಬಿಡ್ತೀನಿ ನೋಡ್ರಿ. ಈಗ ಗೋಬಿ ಪಲ್ಯನೂ ರೆಡಿ ಆಯಿತು. ಮತ್ತಂದ್ರೆ ಈಗ ಅನ್ನಕ್ಕೂ ಇಟ್ಬಿಟ್ಟಿನಿ. ಇವ್ರಿಬ್ರದ್ದು ಬೊಕ್ಕು ಚಾವ್ ನಡದ ನೋಡಿ ಬರ್ತೀನಿ ರೀ ಇವ್ರಿಬ್ರಿಗೆ ಹೋಗಿ. ಅವ್ರಿಬ್ರದ್ದು ಏನು ನಡದ ನೋಡ್ರಿ.
ಎಲ್ಲೆಲ್ಲೂ ಹಬ್ಬ ಹಬ್ಬ.
ಅವ್ರಿಬ್ರು ಏನು ಮಾಡಕತ್ತಾರ ನೋಡ್ರಿ. ಆಟ ಆಡ್ಲತ್ತಾರೋ, ಓದಕತ್ತಾರೋ, ಜಗಳ ಆಡ್ಲಕತ್ತಾರೋ, ನಗ್ಲಕತ್ತಾರೋ ಗೊತ್ತಾಗಲ್ಲ ಆಗ್ಯದ. ಅಣ್ಣದವ್ರಿಬ್ರು ಓದಕತ್ತಾರ. ಹಂಗ್ರೆ ಫುಲ್ ಸಾಕು ಸಾಕು ಆಗ್ಲಕತ್ತದ ನೋಡ್ರಿ. ನಾ ಪಲ್ಯನೂ ಮಾಡ್ದ, ಅನ್ನಕ್ಕೂ ಇಟ್ಟು ಬಂದ. ಚಪಾತಿ ಆಮ್ಯಾಗ ಮಾಡ್ತೀನಿ, ಸಂತೋಷ ಬಂದಾಗ ಏನೋ ಹೊಂಟೀನಲ್ಲತ್ತಾರ ಅವರು. ಹೊಟ್ಟಿ ಬೊಕ್ಕು ಬ್ಯಾನಿ ಆಗ್ಲಕತ್ತದ, ಭಯಂಕರ ಬ್ಯಾನಿ ಆಗ್ಲತ್ತದ ಹೊಟ್ಟಿ. ಫುಲ್ ತ್ರಾಸ ತ್ರಾಸ ಆಗ್ಲಕತ್ತದ. ನೋಡ್ರಿ, ನಮ್ಮ ಸಾಬರ್ನು ಬಂದರು.
महाराज पधार रहे हैं।
ಯಾರು?
महाराज पधार रहे हैं, सैनिकों।
ಯಾವ ಊರ್ ಮಹಾರಾಜ್ ಇದ್ದೀನಿ? ಚಿಣಮಗೇರಿ.
सैनिकों।
ಮಹಾರಾಜ ಅಲ್ಲ, ಜಮಾದಾರ ನಾವ. ಮಹಾರಾಜ ಅಲ್ಲ, ಜಮಾದಾರ ನಾ, ಜಮಾದಾರ್.
निकलो, निकलो।
सैनिकों, वहाँ रखो।
वो महाराज नहीं है रे, वो चिणमगेरी का जमादार है।
वर्ड कनेक्ट करो, वर्ड।
सैनिक हटे यहाँ से।
नहीं, हम सैनिक नहीं हैं।
ನಾನು ನಿನಗೆ ಮಧ್ಯಾಹ್ನ ಫೋನ್ ಮಾಡಿದಾಗ ನನಗೆ ಅವಾಗ ಎಷ್ಟು ಆರಾಮ್ ತಪ್ಪಿದ್ ಗೊತ್ತದ. ಈಗ ಏನಲ್ಲತ್ತೀನಿ, ಏನಂತ ಹೇಳು.
सेनापति।
ಖರೆ ಹೇಳು.
ಮಾತು ಬರ್ಲಾಗ್ಯಾವ.
ಇಲ್ಲ, ಒಂದ್ ಮಾತು ಹೇಳು. ನಾ ಏನಂದ, ನಂಗೆ ಬುಕ್ಕು ಆರಾಮ್ ತಪ್ಲತ್ತದ ಅಂದೆ ನಿನಗೆ ನಾ. ಏ ಮಿಕ್ಕ, ಇವ್ರಿಬ್ರು ಹೋದ್ಬೇಕು ನಾ ಮಕ್ಕೊಂಡಿದ್ವಿ ಇಲ್ಲ ವಾಪಸ್? ಇವ್ರು ಚಿಕ್ಕಿ ಸಾಲಿಗೆ ಹೋದಾಗ, ಪಪ್ಪ ಆಫೀಸ್ಗೆ ಹೋದಾಗ ನಾ ಮಕ್ಕೊಂಡಿದ್ದಿಲ್ಲ ನಿನ್ ಬಾಜು ಬಂದು ಕೇಳು.
ಯಾರು ಮಕ್ಕೊಂಡಿ?
ಕೇಳೋನ್ ಬಾಜು ನಾ ಮಕ್ಕೊಂಡಿದ್ವಿ.
10 बजे से लेके 1 बजे तक।
ಮಧ್ಯಾಹ್ನ
ನಾ ಮತ್ ಪಪ್ಪ ಎಷ್ಟು ಕೆಲಸ ಮಾಡ್ತೀವಿ.
ಎಲ್ಲಿ ಮೊಹರಂ छुट्टी ಇತ್ತಲ್ಲ ಒಂದು.
बहुत मजा है, बहुत मजा।
12ರ ತನಕ ಇಬ್ರು ಮಕ್ಕೊಂಡಿವಿ ನಾವು. ಒಟ್ಟ ಎದ್ದಿಲ್ಲ ನಾವು. ಮತ್ತ್ ಎದ್ದು ಎಲ್ಲ ಕೆಲಸ ಪಿಲ್ಸ ಮುಗಿಸ್ಕೊಂಡು ಮತ್ತ್ ಮಧ್ಯಾಹ್ನ ವಿಡಿಯೋ ಮಾಡ್ಕೊಟ್ಟು. ಅವಾಗ ನೀ ಮುಂಜಾನೆ ಫೋನ್ ಮಾಡ್ದಾಗ ಹೇಳ್ತಿದ್ ನಂಗೆ ಹೊಟ್ಟಿ ಭಾಳ ಬ್ಯಾನಿ ಆಲತ್ತದ ಅಂದ. ಅದಕ್ಕೆ ಈಗ ನೀ ಏನಂದಿ ನನಗ?
उल्टी ಭಾಳ ಬ್ಯಾನಿ.
ಇಲ್ಲಿ ಹೇಳಿ ಹೇಳ ಒಂದ್ ಏನಂದಿ?
कौन सा गाना है? मुझे नहीं पता है,
मुझे मत पूछना। तैने मेरी याद तुझे जरूरत से कभी बैठे बैठे भी तेरे को मैं क्या करूं, मुझे नहीं पता है, मुझे मत पूछो ना।
ನನಗೆ ಏನಂತಾನ ಗೊತ್ತದ ರೀ, ಮನಿಗ್ ಜಲ್ದಿ ಬರೋ ಸಲುವಾಗಿ ಸುಳ್ಳು ಹೇಳೀನಿ ಅಂತಂತ ನಾವು.
बोलीजिए, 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 बोलीजिए।
मैं अपना काम छोड़ के आया हूँ।
ನಮ್ ಜಾಯಮಾನ್ದಾಗೆ ಎಲ್ಲ ಸುಳ್ಳು ಹೇಳೋದು, ಅದು ನಿಮ್ದ್ರಾಗೆ ಇದ್ದಿರ್ಬೇಕು. ನಾವೆಂದು ಸುಳ್ಳು ಹೇಳಿಲ್ಲ, ಹೇಳಲ್ಲ,
ಸುಳ್ಳು ಹೇಳಾರ ನಿನ್ ಸಲುವಾಗಿ ಹೇಳ್ಯಾರ ಮಮ್ಮ.
ಇವ್ರಿಬ್ಬರದು ಚೌಚ ಮಾಡೋದ್ ಖತಮ್ ಆಗಲಾಗ್ಯದ. ಇವ್ರು ಬಂದ್ ಕೇಸಿನ 2 ನಿಮಿಷನೂ ಆಗಿಲ್ಲ, ಹೊರಗೆ ಹೊರಗೆ ರೆಡಿ ಆಗ್ಯಾನ ನೋಡ್ರಿ. ಎದಕ್ ಹೊಲತ್ತ ನಮಗ್ ಗೊತ್ತಿಲ್ಲ. ಎದಕ್ ಹೊಂಟಿದ್ ಹೊರಗೆ? ಎದಕ್ ಹೊಂಟಿದ್ವಿ? ಆ? ಹೊರಗೆ ಎದಕ್ ಹೊಂಟಿದೇವು?
मेरे को बुक नहीं दे रहे पापा।
ಇವ್ ಜಲ್ದಿ ಬಂದಾನಂತ, ಈಗ 9ಕ್ಕೆ ಬಂದಾನಂತ. ಅದಕ್ಕೆ ಈಗ ನಾ ಹೋಗಿ ಕಟಿಂಗ್ ಮಾಡಿಸ್ಕೊಂಡ್ ಬರ್ತೀನಿ ಅಂತಲ್ಲ ತಾನ. ಸಣ್ಣದ ಮಾಡಿಸ್ಕೋಬೇಕಲ್ಲ ಬಿಡುವಲ್ಲ, ಅವ್ರದ್ದು ಮಾಡ್ಸೋದದ.
तेलंगाना का है हैदराबाद।
ನೀ ಅಂದಿದ್ ಮಾತೆ ಕೇಳ್ಸಲ್ಲ ಅಂತ ಯಾರಿಗೂ.
ನಾಳೆ ಫಂಕ್ಷನ್ ಅದಾರೋ.
यूनाइटेड किंगडम का कैपिटल।
ಏನ್ ಬೇಕಾಗಿದ್ ಮಾಡು.
ನೋಡ್ರಿ ಗೈಸ್, ಇಲ್ಲಿ ಮಮ್ಮಿ ಫುಲ್ಕೆ ಮಾಡ್ಲತ್ತಾರ ನೋಡ್ರಿ.
ಈಗ ಬಿಸಿ ಬಿಸಿ ಫುಲ್ಕೆ ರೆಡಿ ಆಗ್ಲಕತ್ತ ನೋಡ್ರಿ. ಬರ್ರಿ ಎಲ್ಲರೂ ಊಟಕ್ಕ. ಈಗ ಅಡ್ಗೆ ಎಲ್ಲ ರೆಡಿ ಆಗ್ಯದ್ರಿ. ಅಡಿಗೆ ಎಲ್ಲ ಈಗ ಆಲ್ಮೋಸ್ಟ್ ಈಗ ರೆಡಿ ಆಗ್ಯದ್ರಿ. ಆ ಕಡೆ ಹೋಗಿ. ಈಗ ಫುಲ್ಕೆ ನೋಡಿ ಎಷ್ಟು ಚಂದ ಆಗ್ಲಕತ್ತದ ಈಗ. ಏನ್ ಹತ್ತಂಗದ ನಿನಗೆ ಹಂಚ?
ಇಲ್ಲಿ ಇನ್ನೂ ಒಂದು ಆಲತ್ತದ ನೋಡ್ರಿ.
ಈಗ ಪಲ್ಯನೂ ಮಾಡ್ಕೊಂಡ್ಬಿಟ್ಟೇನಿ ರೀ, ಅನ್ನನೂ ಮಾಡ್ಕೊಂಡ್ಬಿಟ್ಟೀನಿ. ಐತಿ ಈಗ ಗರಂ ಗರಂ ಈಗ ಫುಲ್ಕೆ ಮಾಡ್ಕೊಲತ್ತೀನಿ. ಸಂತೋಷ ಕಟಿಂಗ್ ಮಾಡಿಸ್ಕೊಕ್ ಹೋಗ್ಯಾರ. ಆಯ್ತು, ಅವ್ರು ಬಂದ್ಬೇಕು ಎಲ್ಲರೂ ಕುಟ್ಕೇಸಿನ ಶಿಸ್ತನತ್ತ ಊಟ ಮಾಡಾಮ. ಮಿಕ್ಕು, ಇದ್ರಾಗ ಏನಂತ ಫ್ರಿಜ್ನಾಗ ನೋಡು, ಶೌಂತಿಕಾಯಿ ಅದ ನೋಡಿ, ಶೌಂತಿಕಾಯಿನೂ ತೊಂಬಮ್ಮ, ಕಟ್ ಮಾಡ್ಬಿಡ್ತೀನಿ ಚಪಾತಿ ಆಗ.
ಹಾಂ ಮಮ್ಮ.
ಇದೇನು ಮಾಡ್ಕೊಂಬಂದಿದ್ಯಲ್ಲ? ಹಾಂ ಹಾಂ, ಇದೇನು ಮಾಡ್ಕೊಂಬಂದಿದಿ? ಹಾಂ?
ಹಜಮತಿ.
पापा, एक बार करो।
ಏನು ಹಜಮತಿ?
ಕಟಿಂಗ್.
इसे हमारे दिल्ली में कहते हैं हजम।
ನೀನು ಹೇಳ್ತಿಲ್ಲ ಕ್ಲೀನ್ ಶೇವ್ ಮಾಡ್ಕೋ ಹೇಳಿ.
ನಾ ಕ್ಲೀನ್ ಶೇವ್ ಮಾಡ್ಕೊಂಡಿದ್ದೆ, ಮೀಸಿ ಚಂದ ಇಡ್ಬೇಕಿಲ್ಲ, ಅರ್ಧನೇ ಬುಳಿಸ್ಕೊಂಡಿದಾರೆ ಪೂರಾ.
ಏನು ಹಿಂಗೆ ಹಿಂಗೆ? ನೋಡ್ರಿ, ಈಗ ನಮ್ದು ಅಡುಗೆ ಎಲ್ಲ ರೆಡಿ ಆಗ್ಯದ. ಬರ್ರಿ, ಎಲ್ಲರೂ ಕಲ್ತ್ಕೇಸಿ ಊಟ ಮಾಡಮ್ಮ. ಇಲ್ಲಿ ಸಂತೋಷ್ ಅವ್ರು ನೀರು ಹಾಕ್ಲತ್ತಾರ. ಇಲ್ಲಿ ಎಲ್ಲರೂ ಕಲ್ತ್ಕೇಸಿ ಪಿಕ್ಚರ್ ನೋಡಕತ್ತೀವಿ ನೋಡ್ರಿ. ಶ್ರೀ, ಯಾವ ಪಿಕ್ಚರ್ ಅದ ಇದು?
ಕರ್ನಾಟಕ ದಮನಕ.
ಆ, ಯಾವುದು?
ಹೊಸ ಪಿಕ್ಚರ್ ಬಂದಿಲ್ಲ, ಕರ್ನಾಟಕ ದಮನಕ.
ಹಾಂ, ನೋಡ್ರಿ, ಅದೇ ಪಿಕ್ಚರ್ ನಾವು ನೋಡಕ. ಯಾವುದು?
ಹಿಟ್ಟಲಟ್ಟ ಕರಿಬೇಡ.
ಹಿತ್ತಲ ಟಕ್ಕರಿ ಮಾವ.
ಅವ ಗುಂಡೆ ಐತಿ.
ಏನಂತ?
ಹಿಂಗ ನೋಡ.
ಹ್ಮ್.
ಹಿತ್ತಲ ಪಲ್ಲಿ ಬತ್ತ ಮಾಮ.
ಏನಂತಿ ಚಿಕ್ಕು ಗುಂಡೆ?
ಇಲ್ಲ, ಹಂಗಂತಿಲ್ಲ.
ಹಾಂ.
ಹಿಟ್ಟಲೆಕ್ಕ ಕರಿಬೇಡ ಮಾಮ.
<laughs> ನೋಡ್ರಿ, ಈಗ ಅಡುಗೆ ಎಲ್ಲ ರೆಡಿ ಆಗ್ಯದ. ನಾ ಏನು ಮಾಡೀನಿ ಅಂದ್ರೆ ಅಂಡ ಗೋಬಿ ಮಾಡಿ ನೋಡ್ರಿ ಇವತ್ತು. ಮಸ್ತ್ ಅನ್ನತ್ತ ಅಂಡ ಗೋಬಿ ಮಾಡೀನಿ, ಬಿಸಿ ಬಿಸಿ ರೈಸ್, ಮತ್ತಂದ್ರೆ ಫುಲ್ಕೆ ಮಾಡೀನಿ, ಸಜ್ಜಕ ಐತ್ರಿ, ಮತ್ತಂದ್ರೆ ಹಾಲದ, ಮತ್ತಂದ್ರೆ ಶೌಂತಿಕಾಯಿ ಎಲ್ಲ ಮಸ್ತ್ ಏಕ್ದಮ್ ಅಡುಗೆ ರೆಡಿ ಆಗ್ಯದ ನೋಡಿ. ಉತ್ತರ ಕರ್ನಾಟಕ ಮಂದಿ ಸ್ಪೆಷಲ್ ಅಡುಗೆ ಅಂತೀವಲ್ರಿ ಹಂಗೆ. ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಮಂತ.
ಬರ್ರಿ, ಊಟ ಮಾಡಮು. ಅಂಡ ಗೋಬಿ ರೊಟ್ಟಿ.
ಊಟ ಮಾಡಿ.
ಹಂಗಾಗ್ಯದ. ಮತ್ತು ಇನ್ನ ವಾಪಸ್ ಉಳ್ಳಾಗಡ್ಡಿ ತಂದು ಉಳ್ಳಾಗಡ್ಡಿ ಕೊಯ್ದೆ ನೋಡ್ರಿ ಮತ್ತು ಒಮ್ಮನ್ ಕೇಸಿನ ಶೌಂತಿಕಾಯಿ ಹೋಳಿಟ್ಟರ್ರಿ. ಜಲ್ದಿದಾಗ ತರಕಾರಿ ರೇಟ್ ರೀ ಏನು ಕೇಳೇ ಬ್ಯಾಡ್ರಿ. ಸುಮ್ಮ ಒಂದು ಟ್ರಿಪ್ ಊರಿಗೆ ಹೋದ ಬಡಾಮೇನಲ್ಲತ್ತೀನಿ ಸುಮ್ಮ, ಹೌದು.
ಒಮ್ಮೆ ಟ್ರಿಪ್ ಒಳಗೆ ನಮಗೆ ರೊಕ್ಕ ಜಾಸ್ತಿ ಬರೀ.
ಅದಕ್ಕಂತ ಕೇಸಿನ ಸುಮ್ ಗಪ್ಪ ಆದೇವ್ರಿ. ಬರ್ರಿ, ಊಟ ಮಾಡ ಎಲ್ಲರೂ ಕಲ್ತ್ ಕೇಸಿನ. ಹೆಂಗಾಗ ಪಲ್ಯ?
ಮಸ್ತ್.
ನಾವು ಪಿಕ್ಚರ್ ನೋಡಕತ್ತೀವಿ.
ಪಾಪ, ಅಲ್ಲಿ ನೋಡು, ಅಲ್ಲಿ.
ಪಿಕ್ಚರ್ ಅರ್ಧಕ್ಕೆ ಸ್ಟಾಪ್ ಮಾಡಿದ್ರು ಸಂತೋಷ. ಚಿಕ್ಕನ್ ಅಂದ್ರೆ मैं वो काटू.
और काट ले भाई, और ज्यादा काट.
मुझे और काटने रे संतोष, काटने.
जा, काट ले, काट ले.
ಸಂತೋಷ ಅಂದ್ರೆ, ಏ ಕ್ಯಾ ಕಾಟ್ನಾ ರೇ ತೇರಾ, ಏನ್ ಕಾಟ್ನಾ ತೇರಾ ಅಂತ. ಅದಕ್ಕೆ ನೋಡಿ ಏನೇನು ಬಂದ್ ಗೊತ್ತಾ ಶ್ರೀ? ಏನು ಇತ್ತದು ಡೈಲಾಗ್?
काटियो.
ಶ್ರೀ ಓ ಹೊಟ್ಟಿದ ದಿನ ಬ್ಯಾನಿ ಅಲ್ಲದು. ಶ್ರೀ ಹೇಳು, ಏಯ್ ಹೇಳು.
ಮತ್ತ್ ನೋಡ್ರಿ guys, ಇನ್ನ ಒಂದ್
ನಿಂದ್ರಿಗ ನಿಮ್ಮ ಪಪ್ಪ ಏ ಈಗ चार टैंकर वाटर लेना जाना है.
ಒಂದ್ಸರಿ
ನೀ ಆಯ್ತದು, ಆಯ್ತು, ಪಿಕ್ಚರ್ ಮುಗೀತದ.
ಈಗ
ಶ್ರೀ, ಶ್ರೀ.
ಈಗ ಮತ್ತ ಅವ ಅಂತಿದ, ನಾಲ್ಕ ಟ್ಯಾಂಕರ ನೀರ್ ಬೇಕ.
चार टैंकर वाटर ले जाना है.
ತರ ಗಂಡ ಬಂದ.
ಹಂಗಿದ್ದಿದ್ದಿಲ್ಲ ಅದು. ಶ್ರೀ, ಏನಿತ್ತು ಶ್ರೀ?
ತರ ಗಂಡಿ ಅವ.
ಶ್ರೀ, ಜಲ್ದಿ ಹೋಗಿ ಪಟ್ಟತ್ತ. ಐ ಹೇಳು.
ಅವ ಹಿಂದಿದಾಗ ಗಂಡ ಬಂದ.
ಈಗ ನೋಡ್ಗ, ಹಂಗೆಲ್ಲ ಹುಚ್ಚು ಮತ್.
ಗಂಡಿ.
ಶ್ರೀ, ಶ್ರೀ ಹೇಳು. ಈಗ ಚಾರ್ ಚಾರ್ what हाँ.
अपना गंडिया, अपना गंडिया बंद कर.
चार टैंकर वाटर लेके जाना है.
ಗಾಂಡ ಬಂದ್.
ಶಿವರಾಜ್ ಕುಮಾರ್ ಯಾರಿಗೆ ಹೇಳ್ತಾನ?
ಪ್ರಭುದೇವ ಗಾಂಡ.
ಯಪ್ಪ. ಕಮ್ ಸೆ ಕಮ್ ಒಂದು ಐದು ಸಲ ಕೇಳ್ಯಾರ ನೋಡ್ರಿ ಇವ್ರು, ಬಾರ್ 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 ಹಚ್ಚಿ ಹಚ್ಚಿ ನೋಡ್ರಿ ಇವ್ರದೀಗ. ಶ್ರೇಯ, ಒಂದ್ಸಲ ಒಂದು ಪ್ರಾಜೆಕ್ಟ್ ಮಾಡಿಸು. ಇವ ಏನಂದ್ರು, मैं और मुझे ना और थोड़ा काटना नहीं है. ಏನ್ ಕಾಟ್ನಾ ಅದ ನಿಂದು? ಯಪ್ಪು. ಆಯ್ತಿಲ್ಲ ಅಣ್ಣ ನಿಂದು ಕೆಲಸ? ಹಾಂ, ಹಿತ್ತಲಕ್ಕ ಕರಿಬೇಡಮ್ಮ, ಹಾಡ ಬಂದೇ ಬಿಡ್ತ್ರಿ. ಅದನ್ನ ನೋಡ್ಕಿಸ ನಾನು ಮಕ್ಕೊಂಡ್ಬಿಡ್ತೀವಿ. ತೋರ್ಸೋಣ ಹೆಂಗಾಗ್ಯದ. ಚಲೋ ದಿನ ಆಮ್ಯಾಗ ಬರೆಯಕತ್ತಿ. ಡಿಕ್ಟು ಸೇಮ್ ಹಂಗೆದಲ್ಲ ನಿಮ್ಮ ಸ್ಕೂಲ್ನಾಗ ಕಳ್ಸಿದಂತದಲ್ಲ?
ಅಲ್ಲ, ಕಲರ್ ಅದ್ರಾಗಿಲ್ಲ.
ಅದು ಇಲ್ಲಿ ಕಾಣಿಸಲ್ಲಿ ಆಗ್ಯದ ಅದು. ಇರ್ಲಿ. ನೋಡ್ರಿ, ಚಿಕ್ಕೋಣಂದೇನೋ ಥೀಮ್ ಪೇಜ್ ಅಂತ ಈಗ ಇದು ರೆಡಿ ಐತೆ ನೋಡ್ರಿ. ಎಷ್ಟು ಚಂದ ಕಾಣಿಸ್ಲಕತ್ತದ ನೋಡ್ರಿ. ಆಯ್ತಪ್ಪ, ರೆಡಿ ಈಗ ಕಂಪ್ಲೀಟಾ? ಹಾಂ, ಫುಲ್ ಅವನಿಗೆ ಎಲ್ಲಿ ನಿದ್ದೆ ಹೊಂಟದ.
पता है, आप जो लाए थे ना, ऐसा इतना आ रहा था वो, इसलिए मैंने काटा ही नहीं। नहीं तो इतने में चिपकाता मैं वो पूरा ही।
ಚಲೋ, ಸಾಕಿನ್ ಮಕ್ಕೊಂಬಂತೆಲ್ಲರೂ. ಚಲೋ, ಈಗ ಬಂದ್ ಮಾಡಿಡು, ಓಕೆನಾ? ಹಾಂ, ಚಲೋ, ಸರಿ. ನೋಡಿ, ನಮ್ದು ಊಟ ಅದು ಎಲ್ಲ ಇತ್ತು, ಆರಾಮ್ಸೆ ಶಿಸ್ತನತ್ತ. ಈಗ ಪಿಕ್ಚರ್ ನೋಡ್ಕೋತ ಮಲ್ಕೊಳಕತ್ತೀವಿ ನೋಡಿ. ಹಿತ್ತಲಕ್ಕ ಕರಿಬೇಡಮ್ಮ ಮಸ್ತಲತ್ತ. ಅದ್ರಾಗ ಒಂದು ಡೈಲಾಗ್ ಭಾರಿ ಇತ್ತು ಶಿವರಾಜ್ ಸರ್ ಅವ್ರದ್ದು. ಏನಿತ್ತು? चार टैंकरा वाटर लेके जाना है ना, थोड़ा क्या करके बैठ?
ಗಾಂಡ बन करके.
ತೋ ಭಾರಿ ಡೈಲಾಗ್ ಅದ ರೀ ಅದು, ಭಾಳ ಇಷ್ಟ ಆಯ್ತು. ಅಂದ್ರೆ ಸಂತೋಷ್ ಒಂದು ಡೈಲಾಗ್ ಇತ್ತು, ಮಾಡಮ ಕುರ್ಪಿಯ ಲೇಕೆ ಯಾರು ಅಂದಂಗ. ಅದು ಒಂದು ಡೈಲಾಗ್ ನಂಗೆ ಇಷ್ಟು ದಿನ ಆದ್ಮೇಲೆ ಕೇಳಿದ್ರೆ ನಂಗೆ ಭಾಳ ಖುಷಿ ಆಯಿತು. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಮತ್ತೆ?
ಸಪೋರ್ಟ್ ಮಾಡ್ರಿ.
ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ತೋರಿಸ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಕ್ ಬಾಳಮಿ. ಆ್ಯಂಡ್ ಸ್ಪೆಷಲಿ ನಿಮ್ಮೆಲ್ಲರಿಗೆ ಮೊಹರಂ ಬ್ಲಾಗ್ಸ್ಗಳು ಹ್ಯಾಂಗೆ ಅನ್ಸ್ಲಕತ್ತದ ಅದು ಭೀ ನನಗೆ ಹೇಳ್ರಿ, ಹೌದಿಲ್ಲ ಶ್ರೀ? ಫಸ್ಟ್ ಟೈಮ್ ನಮ್ಮ ಅತ್ತಿನ ಮಾಮ ಒಂದೊಂದು ಟೇಕ್, ಒಂದೊಂದು ಶಾರ್ಟ್ ತಗೊಂಡ್ ಕೆಸಿನ ನನಗೆ ಕಳಿಸ್ಲಕತ್ತಾರ. ಅದು ನೋಡಿ ಭಾಳ ಖುಷಿ. ಸಂತೋಷ ಅಂತೂ ನೀ ಶಾಕ್ ಆಗ್ಯಾನ. ನಿನ್ನೆ ಆಂಟಿ ಫುಲ್ ಮಾಲ್ದಿ ಮಾಡೋದು, ಮತ್ತಂದ್ರ ಇದು ಏನಂತಾರೆ, ನೈವೇದ್ಯ ತಗೊಂಡ್ ಹೋಗೋದು ಹ್ಯಾಂಗೆ ಶ್ರೀ? ಸಂತೋಷ ಫುಲ್ ಶಾಕ್. ಸಂತೋಷ ಹಿಂಗ, ಹ್ಞೂ, ಇದೇನಿದು ಹೋ ಅಂತ ಇಷ್ಟು ಖುಷಿನಿಂದ ಅವರೆಲ್ಲ ವಿಡಿಯೋ ಮಾಡಿ ಕಳ್ಸ್ಯಾರ. So thank you so much ನಮ್ಮ ಅತ್ತಿನ ಮಾಮಗೂ ಕೂಡ, ನಿಮ್ಗೆಲ್ಲರಿಗೂ ಕೂಡ. ನೀವೆಲ್ಲರೂ ಇಷ್ಟೊಂದು ಸಪೋರ್ಟ್ ಮಾಡತ್ತೀರ, ಅದಕ್ಕೋಸ್ಕರ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.